ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾವಿವತ್ತು ಹಿಂದೂ ಮಹಾಗಣಪತಿ ನೋಡಕ್ಕಂತ ಬಂದಿದ್ದೀವಿ. ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಗೊತ್ತು, ಅಷ್ಟು ಫೇಮಸ್ಸು. ನೋಡಿ, ಬಂದ್ವಿ ನಾವು ಇವಾಗ ಗಣಪತಿ ನೋಡೋಕೆ ಅಂತೇಳಿ. ಮಳೆ ಬರ್ತಾ ಇದೆ, ಹಾಗಾಗಿ ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡಿದ್ದು ಬಂದ್ವಿ. ಹಿಂದೂ ಮಹಾಗಣಪತಿ ಜಾತ್ರೆ ಅಂದರೆ ತುಂಬ ಫೇಮಸ್ಸು. ಎಲ್ಲಿ ಅಂದರೆ ಅಲ್ಲಿ ಅಂಗಡಿಗಳು. ನೋಡಿ, ಎಂಟ್ರೆನ್ಸ್ ಹೆಂಗೆ ಮಾಡಿದ್ದಾರೆ ಅಂತ ನೋಡಿ. ದೇವಸ್ಥಾನ ಮಾಡ್ದಂಗೆ ಮಾಡಿದ್ದಾರೆ. ಒನಕೆ ಓಬವ್ವ ಮಹಾದ್ವಾರ ಅಂತ ಹೇಳಿ ನೇಮ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಕಡೆ ಈ ಕಡೆ ನೋಡ್ತಾ ಇರ್ಬೋದು ಅಂಗಡಿಗಳು, ಎಲ್ಲ ಥರ ಶಾಪಿಂಗ್ ಮಾಡ್ಬೋದು. ಮಕ್ಳು ಕರ್ಕೊಂಬಂದ್ರು ಅಂತೂ ಹಬ್ಬ ಇಲ್ಲಿ. ಇಂಡಿಯಾದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಸೇರೋಂಥ ಪ್ಲೇಸ್ ಅಂದರೆ, ಎರಡನೇ ಪ್ಲೇಸ್ ಅಂದರೆ ಚಿತ್ರದುರ್ಗನೇ. ಅಷ್ಟು ಜನಸಂಖ್ಯೆ ಸೇರ್ತಾರೆ ಇದು ಶೋಭಾಯಾತ್ರೆಗೆ. ಫಸ್ಟ್ನೇದು ಬಂದು ಮುಂಬೈ, ಮುಂಬೈ ಬಿಟ್ಟರೆ ಸೆಕೆಂಡು. ನೋಡಿ, ಆ ಕಡೆ ಈ ಕಡೆ ನೋಡಿ.
ಒಂದು ಸ್ಪ್ರಿಂಗ್ ರೋಲ್ ತಿಂತೀನಿ, ಆಮೇಲೆ
ನನ್ನ ಮಗನಿಗಾಗಲೇ ಆ ಕಡೆ ಈ ಕಡೆ ಅಂಗಡಿಗಳೆಲ್ಲ ತಿನ್ನೋದೆಲ್ಲ ನೋಡ್ಬಿಟ್ಟು ಅದು ತಿನ್ಬೇಕು ಇದು ತಿನ್ಬೇಕು ಅಂತ ನೋಡಿ ನೋಡ್ತಾ ಇರ್ಬೋದು.
ಆಮೇಲೆ ಒಂದು ಗೋಬಿ ತಿಂತೀನಿ.
ಆ ಕಡೆ ಈ ಕಡೆ ಅಂಗಡಿಗಳೆಲ್ಲ. ಮಕ್ಳಿಗಂತೂ ಕರ್ಕೊಂಬಂದ್ಬಿಟ್ರೆ ದುಡ್ಡೆಲ್ಲ ಹೆಂಗ್ ಖಾಲಿ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಹಂಗೆ ಖಾಲಿ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಡೆಕೋರೇಷನ್ ಐಟಮ್ಸ್ಗಳು. ನಾನು ಲಾಸ್ಟ್ ಟೈಮ್ ಬಂದಾಗ ಒಂದು ಪಾಟ್ ತಗೊಂಡೋಗಿದ್ದೆ. ತುಂಬ ರೇಟ್ ಹೇಳ್ತಾರೆ ಫ್ರೆಂಡ್ಸ್ ಇಲ್ಲಿ. ತುಂಬ ಜನ ಬರ್ತಾರಲ್ಲ, ಹಂಗಾಗಿ ಸಖತ್ತು ರೇಟ್ ಹೇಳ್ತಾರೆ. ಚೌಕಾಸಿ ಮಾಡಿಬಿಟ್ಟು ನೋಡಿ ತಗೋಬೇಕು. ನೋಡಿ ಲೈಟಿಂಗ್ಸ್ ಇನ್ನು ಸ್ವಲ್ಪ ಕತ್ಲಾಗಬೇಕು, ತುಂಬ ಚೆನ್ನಾಗಿರುತ್ತೆ. ಮಳೆ ಬೇರೆ ಬರ್ತಾ ಇದೆ. ಇಂಥದ್ದಿಲ್ಲ ಅನ್ನಂಗಿಲ್ಲ ನೋಡ್ರಿ, ಅಷ್ಟು ಥರದ ಐಟಮ್ಸ್ ಇದೆ. ಕತ್ಲಾಗ್ಬಿಡ್ತಂದ್ರೆ ಟೌನ್ ಆಗಿರೋರೆಲ್ಲ ಬಂದ್ಬಿಡ್ತಾರಲ್ಲ ನೋಡೋಕೆ, ಸಖತ್ ರಶ್, ಇಲ್ಲಿ ಓಡಾಡೋಕ್ಕೆ ಜಾಗ ಇರಲ್ಲ. ನಾನು ಇಲ್ಲಿ ವಿಡಿಯೋ ಮಾಡ್ಕೊಳಕ್ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಳಕಿದ್ದಂಗೆ ಕಲೆ ಬಂದೆ. ನೋಡಿ, ನಮ್ಮ ಮನೇಲಿ ಇದಾವಲ್ಲ ನೇಚರ್ ಫ್ರೆಂಡ್ಲಿ ಶೋ ಪೀಸಸ್ ಆ ಥರದವೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಮಳೆ ಬರ್ತಾ ಇದೆ ನೋಡಿ. ನನ್ನ ಮಗ ಸ್ಪ್ರಿಂಗ್ ರೋಲ್ ತಿಂತೀನಿ ಅಂತಂದ, ಅದಕ್ಕೆ ಇಲ್ಲಿ ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲಿ ಮಾಡಿಟ್ಟಿದ್ದಾರೆ.
ಅವರು ಹೋಗಿದ್ರಲ್ಲ ಅವಾಗ.
ನೋಡಿ, ಗೋಬಿ ತಗೊಂಡ್ವಿ ನಾವು. ಮಳೆ ಬರ್ತಾ ಇದೆ, ತುಂಬಾ ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಗೋಬಿ ತಗೊಂಡು ತಿಂತಾ ಇದೀವಿ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನಾವು ಹಿಂದೂ ಗಣಪತಿಗೆ ಹೋಗ್ಬೇಕಾದ್ರೆ ಮಳೆ ಬಂತು ಅಂತೇಳಿ ಅಲ್ಲೇ ನಿಂತ್ಕೊಂಡ್ವಿ ಫ್ರೆಂಡ್ಸ್. ಅಲ್ಲಿ ಮಸಾಲೆ ಮಂಡಕ್ಕಿ, ಬೋಂಡ ಅವೆಲ್ಲ ಮಾಡ್ತಾಯಿದ್ರು, ಸ್ನ್ಯಾಕ್ಸ್ ಎಲ್ಲ ಮಾಡಲಿಕ್ಕೆ ಅಂತೇಳಿ. ಎಲ್ಲೆಲ್ಲಿಂದ ಹಳ್ಳಿಯಿಂದ ಬಂದು ಜನಗಳು ಅಂಗಡಿಗಳೆಲ್ಲ ಹಾಕಿದ್ದಾರೆ. ತುಂಬ ಮಳೆ ನಡುವೆ ಅವ್ರಿಗೆ ಎಷ್ಟೊಂದು ಲಾಸ್ ಆಗುತ್ತೆ ಅಂದರೆ ನೋಡ್ತಾ ಇರ್ಬೋದು ನೀವೇ, ಎಷ್ಟೊಂದು ಮಳೆ ಬರ್ತಾಯಿದೆ. ಅವ್ರು ಮಾಡಿರೋ ಐಟಮ್ಸ್ ಎಲ್ಲ ನೆಂದೋಗ್ಬಿಟ್ಟಿತ್ತು. ಆ ಅಕ್ಕ ಮತ್ತು ಅಣ್ಣ ಇಬ್ಬರು ಎಷ್ಟು ಕಷ್ಟಪಡ್ತಾಯಿದ್ರು. ತಾಟೆಲ್ಲ ಮೇಲೆ ಹೊತ್ಕೊತಾ ಇದ್ರು, ಹಂಗಾದ್ರೂ ಗ್ಯಾಸ್ ಎಲ್ಲ ನೆಂದೋಯ್ತು. ನೋಡ್ತಾ ಇರ್ಬೋದು ನೀವೇ. ಈ ವಿಡಿಯೋ ನೋಡಿ ತುಂಬ ಬೇಜಾರಾಯಿತು, ಅದಕ್ಕೆ ಶೇರ್ ಮಾಡ್ಬೇಕು ಅನ್ನಿಸ್ತು ಫ್ರೆಂಡ್ಸ್, ಶೇರ್ ಮಾಡಿದೆ.
ತುಂಬ ಮಳೆ ಬರ್ತಾ ಇದೆ ಫ್ರೆಂಡ್ಸ್, ಮಳೆ ಬರ್ತಾ ಇದೆ ಅಂತ ಹೇಳಲ್ಲಿ ನಿಂತ್ಕೊಂಡ್ವಿ. ನೋಡಿ ಎಷ್ಟು ಮಳೆ ಬರ್ತಾ ಇದೆ ಅಂತ. ತುಂಬ ಚೆನ್ನಾಗಿತ್ತು ಇಲ್ಲೆಲ್ಲ. ನಾನು ನಿಮಗೆ ತೋರಿಸ್ಬೇಕಂತ ತುಂಬ ಆಸೆಗಿದ್ದೆ, ನಿಧಾನ ತೋರಿಸ್ಕೊಂಡು ಹೋಗೋಣ ಅಂತೇಳಿ. ನೋಡಿ ಮಳೆ, ಸಖತ್ ಮಳೆ ಬರ್ತಾ ಇದೆ. ಬನ್ನಿ ಸೀದಾ ಹೋಗ್ಬಿಟ್ಟು ಅಲ್ಲಿ ಗಣಪತಿ ಹತ್ರ ಸಿಗ್ತೀನಿ. ನನ್ನ ಮಗ ಓಡೋಗ್ತಿದ್ದಾರೆ ನೋಡಿ.
ಗಣಪತಿ ಹತ್ರ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬಂದ್ವಿ ನೋಡ್ರಿ ಫ್ರೆಂಡ್ಸ್ ನಮ್ಮ ಹಿಂದೂ ಗಣಪತಿ ಹತ್ರ. ನೋಡಿ ನೋಡಿ ಹೆಂಗಿದೆ ಅಂತ. ವಾವ್, ಬಂದ್ವಿ ನೋಡಿ. ಮಳೆ ಬರ್ತಾ ಇದೆ, ಫುಲ್ಲು ಜೋರ್ ಮಳೆ. ಹಾ ಚಿನ್ನು, ನಿಧಾನಕ್ಕೆ ಹೋಗ್ ಚಿನ್ನು. ನೋಡಿ ಇಲ್ಲೆಲ್ಲ ಮ್ಯಾಟ್ ಹಾಕ್ಬಿಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ. ಮೊಬೈಲ್ ಎಲ್ಲ ನಿಂದು ಹೋಗ್ತಿದೆ. ಇನ್ನೊಂದ್ ದಿನ ಬಂದು ಹಗ್ಲೊತ್ತು ನಾನು ನೀಟಾಗಿ ತೋರಿಸ್ತೀನಿ. ಇವಾಗ ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ ನೋಡಿ, ಎಂಜಾಯ್ ಮಾಡಿ. ನೋಡಿ ಇಲ್ಲಿ ಈ ಥರ ಕ್ಯೂ ಕ್ಯೂ ಮಾಡಿದ್ದಾರೆ, ಕ್ಯೂ ಅಲ್ಲಿ ಹೋಗ್ಬೇಕು. ನನ್ನ ಮಗ ತುಂಬ ಜೋರ್ ಜೋರಾಗಿ ಹೋಗ್ತಾ ಇದ್ದಾನೆ. ಅಲ್ಲಿ ಒಳಗಡೆ ಸಾಂಗ್ ಹಾಕಿದ್ದಾರೆ, ನಾನು ಹಂಗೆ ವಿಡಿಯೋ ಹಾಕ್ಬಿಟ್ಟು ವಾಯ್ಸ್ ಓವರ್ ಕೊಡ್ತೀನಿ. ನೀವು ನೋಡಿ ದೇವ್ರ ದರ್ಶನ ಮಾಡಿ ಎಂಜಾಯ್ ಮಾಡಿ.
ಬಂದ್ವಿ ನೋಡಿ ಫ್ರೆಂಡ್ಸ್ ನಾವು ಗಣಪತಿ ಹತ್ರ. ಎಷ್ಟು ದೊಡ್ಡದಾಗಿದೆ ಅಂದರೆ ಗಣಪತಿ ನೋಡೋಕೆ ಎರಡು ಕಣ್ಣು ಸಾಲದು. ಒಳಗಡೆ ಎಲ್ಲ ಫುಲ್ಲು ಅರಮನೆ ಥರ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವೇ ಎಷ್ಟು ಎತ್ತರ ಇದೆ ಗಣಪತಿ ನೋಡಿ. ಆ ಕಡೆ ಈ ಕಡೆ ಹುಲಿ ಇದ್ದಾವೆ, ಮಧ್ಯೆ ಮೂಷಿಕ ಮೇಲೆ ನಿಂತಿರೋ ಥರ ಮಾಡಿದ್ದಾರೆ ಗಣಪತಿನ. ಸಖತ್ ಅಂದರೆ ಸಖತ್ ದೊಡ್ಡದಿದೆ ಗಣಪತಿ. ನೋಡ್ತಾ ಇರ್ಬೋದು ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಅರಮನೆ ನೋಡ್ದಂಗೆ ಆಗುತ್ತೆ. ಇವಾಗ ಮಳೆ ಬರ್ತಾ ಇರೋದ್ರಿಂದ ಸ್ವಲ್ಪ ಫ್ರೀಯಾಗಿತ್ತು, ಇಲ್ಲಾಂದರೆ ನಿಂತ್ಕೊಳ್ಳೋಕ್ಕೆ ವೀಡಿಯೋ ಮಾಡ್ಕೊಳ್ಳೋಕ್ಕೆಲ್ಲ ಅವಕಾಶನೇ ಇರಲ್ಲ, ತಳ್ತಾ ಇರ್ತಾರೆ ಸುಮ್ಮನೆ. ಹಾಗಾಗಿ ನಾನು ಸ್ವಲ್ಪ ಫ್ರೀಯಾಗೆ ವೀಡಿಯೋ ಮಾಡಿಕೊಂಡೆ. ಚೆನ್ನಾಗಿದೆ ನೋಡಿ ಲೈಟಿಂಗ್ಸ್ ಎಲ್ಲ ನೋಡ್ತಾನೆ ಇರಬೇಕು ಅನಿಸುತ್ತೆ. ಗಣಪತಿ ಮುಂದೆ ಎಲ್ಲ ನಿಂತ್ಕೊಂಡು ವೀಡಿಯೋ ಮಾಡ್ಕೊಳ್ಳೋಕ್ಕೆ ಕುತ್ಕೊಂಡು ಆರಾಮಾಗಿ ಗಣಪತಿ ದರ್ಶನ ಎಲ್ಲ ಮಾಡ್ಬೋದು. ಚೆನ್ನಾಗಿ ಚೇರ್ ಹಾಕಿ ಎಲ್ಲ ಬಿಟ್ಟಿದ್ದಾರೆ. ಆರಾಮಾಗಿ ಹೋಗಿ ಅಲ್ಲಿ ಗಣಪತಿ ದರ್ಶನ ಮಾಡಿ ಮಂಗಳಾರತಿ ಮಾಡಿಸಿ ಆದಮೇಲೆ ಅಲ್ಲಿ ಕೂತ್ಕೊಂಡು ನಾವು ಗಣಪತಿನ ನೋಡಿಬಿಟ್ಟು ಬರ್ಬೋದು. ಚೆನ್ನಾಗಿರುತ್ತೆ ಫಂಕ್ಷನ್ನು. ನಾನು ಅಲ್ಲಿ ಹಾಡು ಹಾಕಿದ್ರು, ಹಂಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನೋಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿ ಗಣಪತಿ ನೋಡಲಿಕ್ಕೆ ಎಲ್ಲಿ ಕರ್ನಾಟಕದ ಮೂಲೆ ಮೂಲೆಗಳಿಂದನೂ ಬರ್ತಾರೆ, ಸಖತ್ತು ಜನ ಬರ್ತಾರೆ ಫ್ರೆಂಡ್ಸ್. ಎಲ್ಲೆಲ್ಲಿಂದ ಬರ್ತಾರೆ ಅಂದರೆ ಗದಗ, ರಾಯಚೂರು, ಮಂಡ್ಯ, ಮೈಸೂರು, ರಾಮನಗರ ಎಲ್ಲ ಕಡೆಯಿಂದ ಬರ್ತಾರೆ. ಅಷ್ಟು ಫೇಮಸ್ಸು ಇದು. ಹಿಂದೂ ಮಹಾಗಣಪತಿ ಇದೆ, ಇಪ್ಪತ್ತೊಂದು ದಿನ ಇರುತ್ತೆ. ಈ ಸಲನೂ ಹದಿನೆಂಟು ದಿನಕ್ಕೇ ವಿಸರ್ಜನೆ ಮಾಡ್ತಾರಂತೆ. ಅದೇನಕ್ಕಂತ ಗೊತ್ತಿಲ್ಲ, ಬೇಗನೆ ಮಾಡ್ತಾಯಿದ್ದಾರೆ ಮೂರು ದಿನ. ಭಾಳ ಜನ ಸೇರ್ತಾರೆ ಅಂತಂದರೆ ನಾಲ್ಕೈದು ಲಕ್ಷ ಜನ ಸೇರ್ತಾರೆ. ನೀವೇ ಯೋಚನೆ ಮಾಡ್ಬೋದು, ನಾಲ್ಕು ಸಾವಿರದಿಂದ ಐದು ಸಾವಿರ ಜನ ಪೊಲೀಸ್ ಬಂದೋಬಸ್ತೆ ಕೊಡ್ತಾರೆ, ಅಷ್ಟೊಂದು ಜನ ಸೇರ್ತಾರೆ. ಇಡೀ ನಮ್ಮ ಇಂಡಿಯಾದಲ್ಲಿ ಎರಡನೇ ಅತಿ ಹೆಚ್ಚು ಜನಸಂಖ್ಯೆ ಸೇರೋದು ಅಂದರೆ ದುರ್ಗದಲ್ಲೇ ಅಂತೆ. ಫಸ್ಟ್ ಒನ್ ಮುಂಬೈ, ಮುಂಬೈ ಬಿಟ್ಟರೆ ಸೆಕೆಂಡು ಚಿತ್ರದುರ್ಗದಲ್ಲೇ ಅಂತ ಅಷ್ಟೊಂದು ಜನ ಸೇರೋದು ಹಿಂದೂ ಗಣಪ ಹಿಂದೂ ಗಣಪತಿ ವಿಸರ್ಜನಾ ಶೋಭಾಯಾತ್ರೆಗೆ ಅಷ್ಟೊಂದು ಫೇಮಸ್ಸು. ನಮಗೊಂಥರ ಪ್ರೌಡ್ ಫೀಲ್ ಅನಿಸುತ್ತೆ ಇಲ್ಲಿ ದುರ್ಗದಲ್ಲಿರೋದು, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ. ನಾನು ಇಲ್ಲಿ ದುರ್ಗಕ್ಕೆ ಬಂದಾಗ ಫಸ್ಟ್ ಟೈಮ್ ನೋಡಿ ಇಷ್ಟೊಂದು ಹಿಂಗೆಲ್ಲ ಇರುತ್ತಾ ಅಂತ ನಾನು ಆಶ್ಚರ್ಯಪಟ್ಟಿದ್ದೆ. ನೋಡಿ, ಇದು ಹೊರಗಿಂದ ಸಿಂಧೂರ ಮಂಟಪ ಅಂತ ನೇಮ್ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ನೋಡಿ ಹೇಗಿದೆ ಅಂತೇಳಿ. ಇಲ್ಲಿ ದೇವಸ್ಥಾನ ಮಾಡಿದಾರಲ್ಲ ಸಿಂಧೂರ ಮಂಟಪ, ಎಲ್ಲಿ ಕೂತ್ಕೊಂಡ್ರು ನಾವು ಗಣಪತಿನ ನೋಡ್ಬೋದು. ಗಣಪತಿ ಫಂಕ್ಷನ್ ಇದಾಕಿದಾರಲ್ಲ, ಅದರ ಆಪೋಸಿಟೇನೆ ಫಂಕ್ಷನ್ ನಡೆಯುತ್ತೆ. ಡೈಲಿ ಒಬ್ಬೊಬ್ಬರು ಸೆಲೆಬ್ರಿಟೀಸ್ ಬರ್ತಾರೆ. ಮತ್ತು ಹಾಗೆಯೇ ಡೈಲಿ ಪ್ರಸಾದನೂ ಇರುತ್ತೆ. ನೋಡಿ, ಜರ ರಾಮಮೂರ್ತಿ ಪ್ರಸಾದ ಮಂಟಪ ಅಂತ ಇದೆ, ಅಲ್ಲಿ ಪ್ರಸಾದ ಸಿಗುತ್ತೆ. ಇಲ್ಲಿ ನೋಡಿ ಚೇರ್ ಹಾಕಿದಾರಲ್ಲ, ಅಲ್ಲಿ ಡೈಲಿ ಒಬ್ಬೊಬ್ಬರು ಸೆಲೆಬ್ರಿಟೀಸ್ ಬರ್ತಾರೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಎಲ್ಲ ಇರುತ್ತೆ. ಹೀಗೆ ಫಂಕ್ಷನ್ಸ್ ಎಲ್ಲ ಕುತ್ಕೊಂಡು ನೋಡಿ ನಾವು ಹನ್ನೊಂದು ಗಂಟೆವರೆಗೂ ಮನೆಗೆ ಬರ್ಬೋದು. ಹೀಗಿತ್ತು ಗಣಪತಿ. ಹಾಗೆ ಗಣಪತಿ ದರ್ಶನ ಎಲ್ಲ ಮುಗಿಸ್ಬಿಟ್ಟು ನಾವು ಹೊರಗೆ ಬಂದ್ವಿ. ಗಣಪತಿ ದರ್ಶನ ನಮ್ಗೆ ತುಂಬ ಚೆನ್ನಾಗೇ ಆಯಿತು, ತುಂಬ ಆರಾಮಿತ್ತು. ಹಂಗಾಗಿ ಗಣಪತಿ ದರ್ಶನ ಎಲ್ಲ ಚೆನ್ನಾಗಾಯಿತು. ನಾವು ಫ್ರೀಯಾಗಿ ಗಣಪತಿ ನೋಡ್ಕೊಂಡು ಬಂದ್ವಿ ಹೊರಗೆ. ಮಕ್ಕಳು ಕರ್ಕೊಂಡು ಹೋದರೆ ನೋಡಿ ನನ್ನ ಮಗ ಹೆಂಗೆ ಮಾಡ್ತಾಯಿದ್ದಾನೆ ಅಂದರೆ, ಅಲ್ಲಿ ಆಟ ಆಡೋದು ಎಲ್ಲ ಇರುತ್ತೆ, ನಾನು ಆಡ್ತೀನಿ ಆಡ್ತೀನಿ ಅಂತೇಳಿ ತಲೆ ತಿಂತಾ ಇದ್ದ. ಬೇಡ ಕಣ ಅಂದರೂ ಕೇಳಲಿಲ್ಲ. ಅದು ಬಲೂನ್ಸ್ ಇರುತ್ತಲ್ಲ, ಮಳೆ ಬಂದು ಎಲ್ಲ ಫುಲ್ ನೆಂದು ಜಾರ್ತಾ ಇತ್ತು. ಐವತ್ತು ರೂಪಾಯಿ ಒಬ್ಬರಿಗೆ. ನಾನು ಇಲ್ಲ ಆಟ ಆಡಲೇಬೇಕು, ನಾನು ಆಡ್ತೀನಿ ಅಂತೇಳಿ ಮುನಿಸ್ಕೊಂಡು ಕೂತ್ಕೊಂಡಿದ್ದ. ಹಾಗಾಗಿ ಆಗಲಿ ಆಟ ಆಡಪ್ಪ ಅಂತೇಳಿ ಬಿಟ್ಟೆ. ನೋಡಿರಿ ಅದು ಆಡ್ತಾ ಇರೋದು ಅವನು ಭಯ ಆಗ್ತಿದೆ ಅವನಿಗೆ, ನಾನು ಬೈತೀನಿ ಅಂತೇಳಿ ಹೋಗಿ ಹೊರಗೆ ಮೇಲ್ಗಡೆ ಕೂತ್ಕೊಂಡು ಸುಮ್ಮನೆ ಜಾರಕ್ಕೆ ಭಯ ಪಡ್ತಿದ್ದಾನೆ. ನೋಡಿ ಒಂದ್ಸಲ ಜಾರ್ದನ, ಆಮೇಲೆ ಭಯ ಬಿದ್ದು ನನಗೆ ಜಾರ್ತೈತಪ್ಪ ನಾನು ಹೋಗಲ್ಲ ಅಂತಂದ. ಬೇಡ ಅಂದರೂ ಕೇಳಲ್ಲ, ಮಕ್ಕಳು ಕರ್ಕೊಂಡೋದ್ರೆ ಹಿಂಗೆ ಸಖತ್ ಹಠ ಮಾಡ್ತಾರೆ, ಬಿಟ್ಟೋದ್ರೂ ಕೇಳಲ್ಲ, ನಾವು ಬರ್ತೀವಿ ಅಂತೇಳಿ ಅಳ್ತಾರೆ. ಮಕ್ಕಳು ಕರ್ಕೊಂಡೋಗಿದ್ರೆ ಕೇಳಿದ್ದೆಲ್ಲ ಕೊಡಿಸ್ಬೇಕು, ಹಂಗೆ ಹಠ ಮಾಡ್ತಾರೆ. ಮತ್ತು ಬಂದ್ವಿ ಅಲ್ಲಿಂದ. ನೋಡಿ ಇಯರಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು, ಅದು ಒಂದು ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಚೆನ್ನಾಗಿತ್ತು ಅಂತೇಳಿ. ನಾನೇನು ತಗೊಳ್ಳಿಲ್ಲ, ಬಟ್ ತಗೋಬೇಕು ಅಂತ ತಗೋಬೇಕಾಗಿತ್ತು ಅಂತ ಅನ್ನಿಸ್ತು ಮನೆಗೆ ಬಂದಾಗ. ಇನ್ನೊಂದು ದಿನ ಹೋದಾಗ ತೊಗೊಂಡ್ರೆ ಆಯಿತು ಅಂದ್ಕೊಂಡು ಸುಮ್ಮನೆ ಬಂದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಫ್ಯಾನ್ಸಿ ಡ್ರೆಸ್ಗೆ ಹೆಣ್ಮಕ್ಳಿದ್ರೆ ಚೆನ್ನಾಗಿ ಸ್ಕೂಲ್ ಫಂಕ್ಷನ್ಗೆ ಡ್ಯಾನ್ಸಿಗೆಲ್ಲ ಯೂಸ್ ಆಗುತ್ತೆ. ಬಟ್ ನನಗೆ ಇವನು ಒಬ್ಬನೇ ಮಗ, ನಾನೇ ಹಾಕ್ಕೋಬೇಕು ತಗೊಂಡ್ರೆ. ಹಾಗಾಗಿ ತಗೋಬೇಕಾಗಿತ್ತು ಅನ್ನಿಸ್ತು. ಡ್ರೆಸ್ಸಿಗೆ ಸ್ಯಾರಿ ಹಾಕೊಂಡಾಗೆಲ್ಲ ಸ್ಪೆಷಲ್ ಫಂಕ್ಷನ್ನು ಪಾರ್ಟಿಗೆಲ್ಲ ಬರ್ತಡೇ ಪಾರ್ಟಿಗೆ ಆ ಥರ ಇದ್ದಾಗ ಹಾಕ್ಕೊಳಕ್ಕೆ ಚೆನ್ನಾಗಿರ್ತವೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಡಿಸೈನ್ ಡಿಸೈನು. ಯಾವ್ದು ತಗೊಂಡ್ರು ಐವತ್ತು ರೂಪಾಯಿ ಇತ್ತು ರೇಟು, ಚೆನ್ನಾಗಿದ್ವು. ಅದಕ್ಕೆ ಒಂದು ಕ್ಲಿಪ್ಪಿಂಗ್ಸ್ ತೊಗೋಬೇಕು ಅನ್ನಿಸ್ತು, ತಗೊಂಡೆ ಅಷ್ಟೇ. ನೋಡಿ ನಿಮಗೂ ಹೇಗೆ ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡಿ. ಈ ರೌಂಡಕ್ಕೆ ಕಾಣಿಸ್ತಾ ಇದ್ದಾವಲ್ಲ ಆ ಥರ ಓಲೆಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಅವು. ನಾನು ಲಾಸ್ಟ್ ಇಯರ್ ಒಂದು ಜೊತೆ ತಗೊಂಡಿದ್ದೆ, ಚೆನ್ನಾಗಿತ್ತು. ನಾನು ಓದೋದಾಗೆಲ್ಲ ತಗೊಂಡು ಬರ್ತೀನಿ, ಆದರೆ ಹಾಕ್ಕೊಳ್ಳೋದು ಮಾತ್ರ ರೇರು. ಆವಾಗಲೇ ವರ್ಷಕ್ಕೊಂದ್ಸಲ ಎರಡು ಸಲ ಹಾಕ್ಕೊತೀನಿ. ಅದು ಆರ್ಟಿಫಿಷಿಯಲ್ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ನನ್ನ ಕಿವಿಗೆ ಗಾಯ ಆದಂಗೆ ಆಗಿಬಿಡುತ್ತೆ. ಹಾಗಾಗಿ ಆಸೆ ಪಟ್ಟು ತಗೊತೀನಿ, ಬಟ್ ಹಾಗೆ ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಸರ ಬಳೆಗಳು ಎಲ್ಲ ತುಂಬ ಚೆನ್ನಾಗಿದ್ವು. ಏನು ತಗೊಂಡ್ರು ನೂರು ರೂಪಾಯಿ ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ ಅವರು ಅಂಗಡಿಯವರು. ಸೊ ಸುಮಾರು ಅಂಗಡಿಗಳು ಹಾಕಿದ್ದಾರೆ, ಎಲ್ಲರೂ ಒಂದೇ ರೇಟು, ಎಲ್ಲೂ ಚೌಕಾಸಿ ಮಾಡೋಂಗಿಲ್ಲ. ಬೇಕಾದರೆ ತಗೊಳ್ರಿ, ಬೇಡದಿದ್ರೆ ಬಿಡ್ರಿ. ತುಂಬ ಜನ ಬರ್ತಾರಲ್ಲ ಈ ಅಂಗಡಿಗಳ್ದವ್ರು, ಹಿಂಗೆ ಒಂದು ಸ್ವಲ್ಪನೂ ಬಿಟ್ಕೊಡೋದಿಲ್ಲ, ಒಂದು ಹತ್ತು ರೂಪಾಯಿನೂ ಬಿಡೋದಿಲ್ಲ. ಈ ಕ್ಯಾಪ್ಗಳು ತೋರಿಸ್ತಾ ಇದ್ದೀನಲ್ಲ, ಅವೂ ಅಷ್ಟೇ ಚೆನ್ನಾಗಿದ್ವು. ಎಲ್ಲ ಹಂಡ್ರೆಡ್ ರೂಪಾಯಿ ಹಂಡ್ರೆಡ್ ರೂಪಾಯಿ ಸರಗಳು, ಬಳೆ ಎಲ್ಲ ನೂರು ನೂರು ರೂಪಾಯಿ ಹೇಳ್ತಾರೆ. ಏನಾದರೂ ತಗೊಂಡು ನೋಡಿ, ಆಟ ಸಾಮಾನುಗಳಾದರೂ ಆಯಿತು, ಅವು ಅಷ್ಟೇ. ಒಂದು ಎಂಥ ಆಟ ಸಾಮಾನು ತಗೊಂಡ್ರು ನೂರು ರೂಪಾಯಿ ಎಲ್ಲ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಏನು ಮಾಡೋಂಗಿಲ್ಲ, ಹೋದತ್ರ ಬೇಕಾದ್ರೆ ತಗೊಂಡೇ ತಗೊತಾರೆ ಅಂತೇಳಿ ಅವ್ರು ಹಂಗೆ ರೇಟ್ ಮಾಡಿರ್ತಾರೆ. ಅವ್ರದ್ದು ಕಷ್ಟ ಇರುತ್ತೆ, ಊರಿಂದ ಊರಿಗೆ ಬಂದು ವ್ಯಾಪಾರ ಮಾಡ್ತಾಯಿರ್ತಾರೆ. ಹಂಗೆ ಯೋಚನೆ ಮಾಡಿದರೆ ಕೊಟ್ಟು ತಗೋಬೇಕು, ಬಟ್ ಅವರು ಒಂದು ಹತ್ತು ರೂಪಾಯಿನೂ ಬಿಡೋದಿಲ್ಲ, ಅದೊಂದು ವಿಪರ್ಯಾಸ ಅನಿಸುತ್ತೆ ಅಷ್ಟೇ. ನೋಡಿ ಬಳೆಗಳೆಲ್ಲ ಚೆನ್ನಾಗಿದ್ವು, ಅದನ್ನು ವಿಡಿಯೋ ಮಾಡ್ಕೋಬೇಕು ಅನ್ನಿಸ್ತು, ಹಂಗಾಗಿ ವಿಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು. ಮತ್ತು ನೆಕ್ಸ್ಟು ಹಂಗೆ ಬಂದರೆ ಎಲ್ಲ ಬಳೆ ಸರ, ಆಮೇಲೆ ವ್ಯಾನಿಟಿ ಬ್ಯಾಗ್ಸು. ಹೆಣ್ಮಕ್ಳಿಗಂತೂ ಹಬ್ಬ ನೋಡ್ರಿ, ಅಲ್ಲಿ ಮಕ್ಕಳು ಕರ್ಕೊಂಡು ಹೋಗ್ಬಿಟ್ರೆ ಏನಾದರೂ ಕೊಡಿಸ್ಕೋಬೋದು, ಕರ್ಕೊಂಬರ್ಬೋದು. ಮಕ್ಕಳು ಮಾತ್ರ ಬೇಡ ಅಂತಲೂ ಹೇಳಲ್ಲ, ಬೇಕು ಅಂತಲೂ ಹೇಳಲ್ಲ. ಅವ್ರು ಹಠ ಮಾಡೋದು ಒಂದೇ, ನಾವು ಹೇಳಿದ್ದೇನು ಮಾತು ಕೇಳಲ್ಲ ಅವರು, ಹಂಗೆ ಮಾಡ್ತಾರೆ, ಕೊಡ್ಸೋವರೆಗೂ ಬಿಡೋದಿಲ್ಲ. ಮತ್ತು ಹಾಗೆ ಬಂದರೆ ಇಲ್ಲಿ ಮುತ್ತಿನ ಸರಗಳೆಲ್ಲ ತುಂಬ ಚೆನ್ನಾಗಿದ್ವು. ನಾನು ಒಂದು ಮುತ್ತಿನ ಸರ ತಗೊಂಡೆ. ಇವೆಲ್ಲ ಯಾವ್ದು ತಗೊಂಡ್ರು ಅರವತ್ತು ರೂಪಾಯಿ ಫಿಕ್ಸ್ ರೇಟ್ ಇದನ್ನು. ನಾನು ಒಂದು ಸರ ತಗೊಂಡೆ, ಮೇಲ್ಗಡೆ ಫಸ್ಟ್ ಸ್ಟೆಪ್ಪಲ್ಲಿದ್ದಾವಲ್ಲ ಅದರಲ್ಲಿ ಒಂದು ಸರ ತಗೊಂಡೆ ನಾನು, ಇಷ್ಟ ಆಯಿತು ಅದು. ಸೀರೆಗಳೆಲ್ಲ ಹಾಕ್ಕೊಂಡಾಗ ವೇರ್ ಮಾಡೋಕ್ಕೆ ಸಿಂಪಲ್ಲಾಗಿ ಚೆನ್ನಾಗಿರುತ್ತೆ ಅಂತೇಳಿ ಒಂದೇ ಒಂದು ಸರ ತಗೊಂಡೆ ಅಷ್ಟೇ. ಹಾಗೆ ಬಂದ್ವಿ ನಾವು, ಸರ ಎಲ್ಲ ತಗೊಂಡು. ನನ್ನ ಮಗ ಆಟ ಆಡ್ತೀನಿ ಅಂತಂದು ಆಟ ಆಡಿಸ್ಕೊಂಡು ಅದು ಇದು ಪಾನಿಪುರಿ ಮಸಾಲೆ ಪುರಿ ಎಲ್ಲ ತಿನ್ಕೊಂಡು ಆಮೇಲೆ ಎಲ್ಲ ಕೆಲಸ ಮುಗೀತು ಅಲ್ಲಿದೆಲ್ಲ ನೋಡಿದ್ದೆಲ್ಲ ಅಂಥೇಳಿ ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ವಿ, ಅವ್ರು ಬಂದು ಕರ್ಕೊಂಡು ಬಂದರು. ಹೀಗಿತ್ತು ನೋಡಿ ಬ್ಯಾಗ್ಗಳೆಲ್ಲ ಚೆನ್ನಾಗಿದ್ವು, ಚಿಕ್ಕ ಚಿಕ್ಕ ಬ್ಯಾಗ್ಸು, ಹ್ಯಾಂಡ್ ಬ್ಯಾಗ್ಸು ಎಲ್ಲ. ಇದೂ ಇನ್ನೂರೈವತ್ತು ಮುನ್ನೂರು ಈ ರೀತಿ ಎಲ್ಲ ರೇಟ್ ಫಿಕ್ಸ್ ಮಾಡಿರ್ತಾರೆ ಬ್ಯಾಗ್ಗಳು ಎಲ್ಲ. ನೋಡಿ ಪರ್ಸೆಲ್ಲ ತುಂಬ ಚೆನ್ನಾಗಿದ್ವು, ಮೊಬೈಲ್ ಪರ್ಸೆಲ್ಲ ಈಗ ಸಿಂಪಲ್ಲಾಗಿ ಹೊರಗಡೆ ಹೋದಾಗ ಟೌನಿಗೆ ಹೋದಾಗೆಲ್ಲ ತಗೊಳಕ್ಕೆ. ಹಾಗೆಯೇ ಅಲ್ಲಿಂದ ಬಂದ್ವಿ, ಪಕ್ಕದಲ್ಲಿ ಪಂಚಾಚಾರ್ಯ ಚೌಟ್ರಿ ಇದೆ, ಅಲ್ಲಿ ಗಣಪತಿ ಕೂರಿಸಿದಾರಲ್ಲ ಅದ್ರ ಪಕ್ಕದಲ್ಲೇ ಅಲ್ಲಿಗೆ ಬಂದ್ವಿ ನಾವು. ಅಲ್ಲೂ ಸೇಲ್ ಹಾಕಿದ್ರು, ಚೆನ್ನಾಗಿತ್ತು. ಕೆ ಜಿಗಟ್ಟಲೆ ಬಟ್ಟೆ ನೋಡಿ, ರಾಶಿ ರಾಶಿ ಬಟ್ಟೆಗಳು, ರಾಶಿ ರಾಶಿ ಬಟ್ಟೆಗಳು ಹೆಂಗೆ ಹಾಕಿದಾರೆ ನೋಡಿ. ಕೆ ಜಿ ಒಂದು ಕೆ ಜಿ ತಗೊಂಡ್ರೆ ಒಂಬೈನೂರು ರೂಪಾಯಿನ ಎಂಟುನೂರು ತೊಂಬತ್ತೊಂಬತ್ತು ಅನ್ಸುತ್ತೆ, ಅದೇ ಒಂದು ರೂಪಾಯಿ ಕಡಿಮೆ ಒಂಬೈನೂರು ರೂಪಾಯಿ. ಚಪ್ಪಲಿಗಳು ಎಲ್ಲ ಇದ್ವು, ಭಾಳ ಚೆನ್ನಾಗಿದ್ದಾವೆ ಬಟ್ಟೆಗಳು, ಕ್ವಾಲಿಟಿ ಎಲ್ಲ ಚೆನ್ನಾಗಿದ್ದಾವೆ. ಬಟ್ ನಾವು ನೋಡಿಕೊಂಡು ಆರಿಸ್ಕೊಂಡು ತಗೋಬೇಕು, ಯಾವುದ್ರಲ್ಲಾದರೂ ತಗೋಬೋದು. ಗುಂಪು ಗುಂಪೆ ಹಾಕಿದಾರೆಲ್ಲ, ಅದರಲ್ಲಿ ಆರಿಸ್ಕೊಂಡು ಒಂದು ಕೆ ಜಿಗೆ ಇಷ್ಟು ಅಂತ ಹೇಳ್ಕೊಟ್ಟು ತಗೋಬೇಕು. ಚೆನ್ನಾಗಿದ್ವು. ನಾನು ಒಂದು ಮೂರು ಪ್ಯಾಂಟು ತಗೊಂಡು ಬಂದೆ. ಹಾಗೆ ಬರ್ತಾನೆ ನೋಡಿ ಆ ಕಡೆ ಈ ಕಡೆ ಅಂಗಡಿಗಳೆಲ್ಲ ಇದ್ವಲ್ಲ, ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಅದನ್ನು ಒಂದೆರಡು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಮತ್ತು ನಮ್ಮ ದುರ್ಗ ಎಲ್ಲ ಫುಲ್ಲು ಲೈಟಿಂಗ್ಸಲ್ಲಿ ನೋಡಿ ಪಳ ಪಳ ಅಂತ ಹೊಳಿತಾ ಇದೆ. ತೋರಿಸ್ತಾ ಇದ್ದೀನಿ ನೋಡಿ ಮುಂದೆ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಡಿಸೈನ್ ಡಿಸೈನಾಗಿ ಹಾಕಿದ್ದಾರೆ ಅಂದರೆ ಚೆನ್ನಾಗಿ ಕಾಣಿಸ್ತಿತ್ತು ನೋಡಿ. ಮಕ್ಕಳಿಗೆಲ್ಲ ಈ ಥರ ಬಲೂನ್ಸ್ ಎಲ್ಲ ನೋಡಿಬಿಟ್ರೆ ಆಸೆ ಆಗಿಬಿಡುತ್ತೆ ನೋಡಿ. ಲೈಟಿಂಗ್ಸ್ ಎಲ್ಲ ಹೆಂಗೆ ಹಾಕಿದ್ದಾರೆ. ಕತ್ತಲೆ ಇದ್ದಾಗ ಚೆನ್ನಾಗಿ ಮಳೆ ಬಂತಲ್ಲ, ಹಂಗಾಗಿ ನಾವು ನೀಟಾಗಿ ನೋಡೋಕ್ಕಾಗಲಿಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ನಿಮ್ಮ ಹತ್ರ ವೀಡಿಯೋ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ದೀನಿ. ವಿಡಿಯೋನ ಯಾರಾದರೂ ಮೊದಲು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೀವು ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿನ ಅವರಿಗೂ ಅವರು ನೋಡಿ ಖುಷಿ ಪಡಲಿ. ಮತ್ತು ಹೇಗೆ ಅನ್ನಿಸ್ತು ಅಂತೇಳಿ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ.